ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನನ್ನ ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ಹಾಗೆ ನನ್ನ ಚಾನಲಿಂದ ಎಲ್ಲರಿಗೂ ಕೂಡ ರಾಘವೇಂದ್ರ ಸ್ವಾಮಿಗಳು ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತ ಕೇಳ್ಕೊತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಏನು ನಿಮಗೆ ಮಾಹಿತಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಅಂದರೆ, ನಾವು ರಾಯರಿಗೆ ಎಷ್ಟು ಪ್ರದಕ್ಷಿಣೆ ಹಾಕಬೇಕು, ಅದರ ಮಹತ್ವ ಏನು, ಎಷ್ಟು ಪ್ರದಕ್ಷಿಣೆ ಹಾಕಿದರೆ ಯಾವ ಕೆಲಸ ಈಡೇರುತ್ತೆ ಅಂತ ಹೇಳಿ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾವು ನಾರ್ಮಲಾಗಿ ಹೋದಾಗ ಮೂರು ಪ್ರದಕ್ಷಿಣೆ ಹಾಕ್ತೀವಿ ಎಲ್ಲ ದೇವಸ್ಥಾನಕ್ಕೆ ಹೋದಾಗ. ಆ ಮೂರು ಪ್ರದಕ್ಷಿಣೆ ಹಾಕೋ ಅಂತ ರೀಸನ್ ಏನು ಅಂತ ಹೇಳಿದ್ರೆ, ಮೊದಲನೇ ಪ್ರದಕ್ಷಿಣೆ ಬಂದು ಮೊದಲನೇ ಪ್ರದಕ್ಷಿಣೆ ಬಂದು ನಾವು ಬ್ರಹ್ಮದೇವರಿಗೆ ಹಾಕುವಂಥದ್ದು. ಬ್ರಹ್ಮದೇವರಿಗೆ ಯಾಕೆ ಹಾಕ್ತೀವಿ ಅಂತ ಹೇಳಿದ್ರೆ, ನಾವು ಹಿಂದಿನ ಜನ್ಮದಲ್ಲಿರ್ಬೋದು, ಮುಂಚೆ ಏನಾದರೂ ಒಂದು ಕರ್ಮ ಕೆಲಸಗಳನ್ನ ಏನೇ ಮಾಡಿದ್ರೂ ಕೂಡ ಅದನ್ನು ನಿವಾರಿಸು ಅಂತ ಹೇಳಿ ಫ ಮೊದಲನೇ ಪ್ರದಕ್ಷಿಣೆನ ಹಾಕ್ತೀವಿ. ಎರಡನೇ ಪ ಪ್ರದಕ್ಷಿಣೆ ಬಂದು ನಮಗೋಸ್ಕರ ಹಾಕೊಳ್ಳೋದು. ನಮ್ಮ ಮನಸ್ಸಲ್ಲಿ ಏನೇ ಆಸೆ ಇರಬಹುದು, ನಮ್ಮ ಬೇಡಿಕೆಗಳಿರ್ಬೋದು, ಅದನ್ನೆಲ್ಲ ನೆರವೇರಿಸಲಿ ಅಂತ ಹೇಳಿಬಿಟ್ಟು ಎರಡನೇ ಪ್ರದಕ್ಷಿಣೆನ ಹಾಕೋದು. ಮೂರನೇ ಪ್ರದಕ್ಷಿಣೆ ಬಂದು ನಮಗೆ ಇಷ್ಟವಾದವರು, ನಮ್ಮ ಮನೆಯವ್ರಿಗಿರ್ಬೋದು, ಅವರು ಎಲ್ಲ ಚೆನ್ನಾಗಿರಲಿ ಅಂತ ಹೇಳಿ ಮೂರನೇ ಪ್ರದಕ್ಷಿಣೆನ ಹಾಕೋದು. ನಾವು ನಾರ್ಮಲಾಗಿ ಹೋದಾಗ ಮೂರು ಪ್ರದಕ್ಷಿಣೆನ ಎಲ್ಲ ದೇವಸ್ಥಾನದಲ್ಲೂ ಕೂಡ ಹಾಕ್ತೀವಿ. ಕೆಲವೊಂದು ಸಲ ಈಗ ಕೆಲವೊಬ್ಬರಿಗೆ ಜಾಬ್ ಸಿಗ್ತಾ ಇರಲ್ಲ, ನನಗೆ ಪರ್ಟಿಕ್ಯುಲರಾಗಿ ಆ ಕೆಲಸನೇ ಬೇಕು, ಅದೇ ಕಂಪ್ನಿಯಲ್ಲೇ ಬೇಕು ಅಂತ ಅನ್ನೋರು ಬೃಂದಾವನನ ಐದು ಪ್ರದಕ್ಷಿಣೆ ಮಾಡಬೇಕಾಗತ್ತೆ. ಆವಾಗ ನಿಮಗೆ ನಿಮ್ಮ ಮನಸ್ಸಲ್ಲಿ ಏನು ಅಂದ್ಕೊಂಡಿದ್ದೀರೋ, ಯಾವ ಥರ ಕೆಲಸ ಸಿಗಬೇಕು, ಯಾವ ಕಂಪ್ನಿಯಲ್ಲಿ ಸಿಗಬೇಕು ಅಂತ ಅಂದ್ಕೊಂಡಿದ್ದೀರಾ, ಅದು ನಿಮಗೆ ಈಡೇರ್ತಾ ಬರುತ್ತೆ. ಹಾಗಂತ ಒಂದು ಸತಿ ಎರಡು ಸತಿ ಹೋಗಿ ನಾವು ಪ್ರದಕ್ಷಿಣೆ ಮಾಡಿ ಬಂದುಬಿಟ್ರೆ ಆಗಲಿಲ್ಲ. ನಾವು ನಮ್ಮ ಮನಸ್ಸಲ್ಲಿ ಭಕ್ತಿ ಇರಬೇಕು, ಹೋಗಿ ಹೋಗಿ ನಾವು ಪ್ರದಕ್ಷಿಣೆ ಹಾಕ್ತಾ ಇರಬೇಕು. ಆವಾಗಲೇ ನಮ್ಮ ಇಷ್ಟಾರ್ಥಗಳು ಈಡೇರುವಂಥದ್ದು. ಮತ್ತು ನಮಗೆ ಇವಾಗ ಕೆಲವರಿಗೆ ಮಕ್ಕಳಾಗಿರೋದಿಲ್ಲ, ಏನೇ ಪ್ರಾಬ್ಲಮ್ ಇರೋದಿಲ್ಲ, ಡಾಕ್ಟ್ರ್ ಹತ್ರ ಎಲ್ಲ ತೋರಿಸಿದ್ರು ನಾರ್ಮಲ್ ಅಂತಲೇ ಇರುತ್ತೆ, ಬಟ್ ಮಕ್ಕಳಾಗ್ತವ್ರು ಇರೋದಿಲ್ಲ. ಅಂಥವರು ಒಂಬತ್ತು ಪ್ರದಕ್ಷಿಣೆನ ಮಾಡ್ಕೋಬೇಕಾಗತ್ತೆ. ಒಂಬತ್ತು ಪ್ರದಕ್ಷಿಣೆ ಮಾಡೋದ್ರಿಂದನೂ ಕೂಡ ಅವರಿಗೆ ತುಂಬ ಹೆಲ್ತ್ ಬೆನಿಫಿಟ್ಸಿಂದ ಹಿಡಿದು ಎಲ್ಲ ಥರ ನಿಮ್ಮ ಈಡೇರಿಕೆಗಳು ಕೂಡ ಈಡೇರ್ತಾ ಬರುತ್ತೆ. ನಾವು ಹೇಳೋದೇನು ಅಂತಂದರೆ, ನಿಮಗೆ ಬೇರೆ ಎಲ್ಲ ಕೋರಿಕೆಗಳು ಬೇರೆ ಏನೇ ಇದ್ರೂ ಕೂಡ ಇಪ್ಪತ್ತೊಂದು ಪ್ರದಕ್ಷಿಣೆ ಹಾಕಿದರೆ ತುಂಬ ಒಳ್ಳೆಯದು. ನೀವು ಬೃಂದಾವನನ ಇಪ್ಪತ್ತ ಒಂದು ಪ್ರದಕ್ಷಿಣೆ ಹಾಕಿದರೆ ನಿಮ್ಮ ಮನಸ್ಸಲ್ಲಿರೋ ಎಲ್ಲ ಈಡೇರಿಕೆಗಳು ಕೂಡ ಈಡೇರ್ತಾ ಬರುತ್ತೆ. ಮತ್ತು ರಾಯರಿಗೆ ಕೂಡ ತುಂಬ ಹತ್ತಿರ ಆಗ್ತಾ ಬರ್ತೀರಾ. ನನಗೆ ತುಂಬ ಜನ ಕಮೆಂಟ್ಸ್ ಮಾಡ್ತಿದ್ದೀರಾ, ನಾನು ಅಷ್ಟು ವರ್ಷದಿಂದ ಪೂಜೆ ಮಾಡ್ತಿದ್ದೀನಿ, ನನಗೆ ರಾಯರ ಅನುಗ್ರಹ ಸಿಗ್ತಾ ಇಲ್ಲ ಅಂತ ಹೇಳಿ. ಹೋಗಿ ಮಠಕ್ಕೆ ಹೋಗಿ ಪ್ರದಕ್ಷಿಣೆ ಹಾಕ್ತಾ ಇರಿ, ಇಪ್ಪತ್ತೊಂದು ಪ್ರದಕ್ಷಿಣೆ ಹಾಕಿ ವಾರ ವಾರನೂ ಕೂಡ.
ಆದರೆ ಇಪ್ಪತ್ತೊಂದು ಪ್ರದಕ್ಷಿಣೆನ ವಯಸ್ಸಾದವ್ರು ಇರ್ಬೋದು, ಹೆಲ್ತ್ ಇಶ್ಯೂಸ್ ಇರ್ಬೋದು, ಅವರಿಗೆಲ್ಲ ಮಾಡೋಕ್ಕಾಗಲ್ಲ. ದಯವಿಟ್ಟು ಅಂಥವ್ರು ಮಾಡೋಕ್ಕೆ ಹೋಗಬೇಡಿ, ಟ್ರೈ ಕೂಡ ಮಾಡೋಕ್ಕೆ ಹೋಗಬೇಡಿ. ನೀವು ಮನಸ್ಸಲ್ಲಿ ಭಕ್ತಿಯಿಂದ ರಾಯರನ್ನ ಕೇಳ್ಕೊಳ್ಳಿ ಸಾಕು, ಅಷ್ಟೇ ಸಾಕು. ಯಾರು ಯಂಗ್ಸ್ಟರ್ಸ್ ಇರ್ತಾರೆ, ಮಾಡೋಕ್ಕಾಗತ್ತೆ ನಮ್ಮ ಕೈಲಿ ಅಂಥವ್ರು, ಅವರು ಖಂಡಿತವಾಗ್ಲೂ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ನಾವು ಬೃಂದಾವನನ ನಾವು ಶ್ರೀಮಠಕ್ಕೆ ಅಂತ ಅಂದರೆ ಮಂತ್ರಾಲಯಕ್ಕೆ ಹೋಗಿ ಮಾಡಬೇಕು ಅಂತ ಏನಿಲ್ಲ. ನಾವು ನಮ್ಮ ಮನೆ ಹತ್ತಿರ ಇರೋ ರಾಘವೇಂದ್ರ ಸ್ವಾಮಿಯವರ ಮಠಕ್ಕೆ ಹೋಗಿ ನೀವು ಇಪ್ಪತ್ತೊಂದು ಬಾರಿ ಪ್ರದಕ್ಷಿಣೆನ ಮಾಡ್ತಾ ಬನ್ನಿ. ಬಟ್ ಪ್ರದಕ್ಷಿಣೆ ಮಾಡಬೇಕಾದ್ರೆ ಏನೋ ಯೋಚನೆ ಮಾಡ್ತಾ ಇರೋದು, ಅಕ್ಕಪಕ್ಕ ಮಾತಾಡ್ತಾ ಇರೋದು, ಆ ಥರ ಮಾಡಬಾರ್ದು. ನಾವು ಮಾಡಬೇಕಾದ್ರೆ ಇಲ್ಲ ರಾಯರ ಮೂಲ ಮಂತ್ರ ಹೇಳ್ಕೊತಾ ಹೋಗಬೇಕು, ಇಲ್ಲ ಅಂತಂದರೆ ಶ್ರೀ ರಾಘವೇಂದ್ರಾಯ ನಮಃ ಅನ್ನೋದನ್ನ ಹೇಳ್ಕೊತಾ ನಾವು ಪ್ರದಕ್ಷಿಣೆ ಮಾಡ್ತಾ ಇರಬೇಕು. ನಾವು ಮನಸ್ಸಲ್ಲಿ ಯಾವಾಗಲೂ ಕೂಡ ರಾಯರ ಭಕ್ತಿ ಇರಬೇಕು, ಅವ್ರ ಮೇಲೆ ಶ್ರದ್ಧೆ ಇರಬೇಕು. ಅವರ ಜಪ ಮಾಡ್ತಾನೆ ನಾವು ಮನ್ ನಮ್ಮ ಆ ಬೃಂದಾವನನ ಇಪ್ಪತ್ತೊಂದು ಬಾರಿ ಸುತ್ತಬೇಕಾಗತ್ತೆ. ನಿಮಗೆ ಇನ್ ಕೇಸ್ ಇಪ್ಪತ್ತೊಂದು ಬಾರಿ ಸುತ್ತಕ್ಕೆ ಆಗಲ್ಲ ನಮ್ಮ ಕೈಲಿ ಅನ್ನೋರು ಮೂರು ಪ್ರದಕ್ಷಿಣೆ ಮಾಡ್ಕೋಬೋದು. ಆಮೇಲೆ ಯಾರಿಗೆ ಆಗತ್ತೆ ಬೇಗ ರಾಯರ ಹತ್ತಿರ ಹೋಗಬೇಕು, ನನ್ನ ರಾಯರ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂದರೆ ಹೆಜ್ಜೆ ನಮಸ್ಕಾರ ಮಾಡ್ಕೊಂಬನ್ನಿ. ಹೆಜ್ಜೆ ನಮಸ್ಕಾರ ಮಾಡೋದ್ರಿಂದ ಬೇಗ ರಾಯರ ಹತ್ತಿರ ಹೋಗ್ತೀರಾ, ಅವರ ಒಂದು ರಾಯರಿಗೆ ಬೇಗ ಹತ್ತಿರ ಆಗ್ತೀರಾ. ಮತ್ತು ಹೆಜ್ಜೆ ನಮಸ್ಕಾರ ಮಾಡಿ ಆದಮೇಲೆ ವಾರ ವಾರನೂ ಕೂಡ ನೀವು ಹೆಜ್ಜೆ ನಮಸ್ಕಾರ ಮಾಡಬಹುದು. ಆದರೆ ಶ್ರೀಮಠಕ್ಕೆ ನೀವು ಹೋದಾಗ ಹೊರಗಡೆಯಿಂದ ಒಳಗಡೆಯಿಂದನೂ ಕೂಡ ನೀವು ಪ್ರದಕ್ಷಿಣೆ ಮಾಡ್ತೀರಾ, ಬಟ್ ಹೊರಗಡೆಯಿಂದನೂ ಕೂಡ ನೀವು ಒಳಗಡೆಗಿಂದ ಹೊರಗಡೆ ಫುಲ್ ಕಂಪ್ಲೀಟ್ ದೇವಸ್ಥಾನನ ಇಪ್ಪತ್ತು ಒಂದು ಬಾರಿ ನೀವು ಪ್ರದಕ್ಷಿಣೆ ಮಾಡಿ, ರಾಯರ ಜಪ ಮಾಡಿ, ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳ್ಕೊಂಡು ರಾಯರನ್ನ ಮನಸ್ಸಲ್ಲಿ ಇಟ್ಕೊಂಡು ನಿಮಗೆ ಏನಾಗಬೇಕಾಗಿದೆ ಅನ್ನೋದನ್ನ ಕೇಳಿಕೊಂಡು ರಾಯರ ಹತ್ರ ಮಾತಾಡ್ತಾ ಇದ್ದೀನಿ ಅನ್ನೋ ಥರ ನೀವು ರಾಯರ ಹತ್ರ ರಾಯರ ಜಪ ಮಾಡಿಕೊಂಡು ರಾಯರ ಮೂಲ ಮಂತ್ರ ಹೇಳ್ಕೊಂಡು ನೀವು ಮಾಡ್ತಾ ಬನ್ನಿ. ಖಂಡಿತವಾಗ್ಲೂ ನಿಮಗೆ rayaru ಹತ್ರ ಆಗ್ತಾ ಬರ್ತಾರೆ, ಎಲ್ಲದನ್ನು ಕೂಡ ಒಳ್ಳೇದು ಮಾಡ್ತಾರೆ. ಅಕ್ಕಪಕ್ಕ ಮಾತಾಡಿಕೊಂಡು ಏನೋ ವಿಚಾರ ಮಾತಾಡಿಕೊಂಡು ಪ್ರದಕ್ಷಿಣೆ ಎಲ್ಲೂ ಕೂಡ ಯಾವ ದೇವಸ್ಥಾನದಲ್ಲೂ ಕೂಡ ಹಾಕಬೇಡಿ. ಆ ಪ್ರದಕ್ಷಿಣೆ ನಿಮಗೆ ಏನಕ್ಕೂ ಬರೋದಿಲ್ಲ, ನಿಮಗೆ ಯಾವ ದೇವರು ಕೂಡ ಅನುಗ್ರಹ ಮಾಡೋದಿಲ್ಲ. ಯಾವತ್ತೂ ಕೂಡ ದೇವರ ಜಪ ಇರಬೇಕು, ಅವರ ನಾಮಸ್ಮರಣೆ ಇರಬೇಕು, ಆವಾಗಲೇ ಮಾತ್ರ ನಮಗೆ ಯಾವುದೇ ದೇವರಾದರೂ ಸಹ ಒಲಿಯೋದಕ್ಕೆ ಸಾಧ್ಯ. ಆಮೇಲೆ ನಮ್ಮ ಮನಸ್ಸಲ್ಲಿ ಕೂಡ ಒಳ್ಳೆತನ ಅನ್ನೋದಿರಬೇಕು, ಬೇರೆಯವ್ರಿಗೆ ಕೆಟ್ಟದನ್ನು ಕೂಡ ಬಯಸಬಾರ್ದು. ಈ ಥರ ಪ್ರದಕ್ಷಿಣೆ ಮಾಡಿ ಎಲ್ಲರಿಗೂ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ಬೇರೆ ಹೊಸ ರಾಯರ ಮಹಿಮೆ ಇರ್ಬೋದು, ರಾಯರಿಗೆ ಹೇಗೆ ಪೂಜೆ ಮಾಡಬೇಕು, ಅವರ ಅನುಗ್ರಹಕ್ಕೆ ಹೇಗೆ ಪಾತ್ರರಾಗಬೇಕು ಅಂತ ಇನ್ನು ಮುಂದೆ ತುಂಬ ವೀಡಿಯೋಸ್ನ ನಾನು ಹಾಕ್ತಾ ಬರ್ತೀನಿ. ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಸಪೋರ್ಟಿಂದನೇ ನಾನು ಕೂಡ ರಾಯರ ಬಗ್ಗೆ ಎಲ್ಲರಿಗೂ ಹೇಳೋದಕ್ಕೆ, ಇನ್ನೂ ಹೆಚ್ಚೆಚ್ಚು ಜನಕ್ಕೆ ಹೇಳೋದಕ್ಕೆ ಸಾಧ್ಯ ಆಗಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಶ್ರೀ ರಾಘವೇಂದ್ರಾಯ ನಮಃ.